ಸುದೀಪ್ ಅವ್ರ ಬದಲಾಗಿ Darshan ಅವ್ರು ಏನಾದ್ರು ಪ್ರೋಗ್ರಾಮ್ ನಡ್ಸ್ಕೊಟ್ಟಿದ್ರೆ ಹೆಂಗಿರ್ತಿತ್ತು?
ಆ, ಸುದೀಪ್ ಅಲ್ಲ, Darshan ಸೊ ಬಹಳ ಹೆಸರು ಮಾಡಿರೋ ಅಂಥವ್ರು Darshan ಅವರು. ಬಟ್ಟು ನನ್ಗೆ ಅನ್ನಿಸೋ ಪ್ರಕಾರ ಸುದೀಪ್ ಅಷ್ಟು ಬರ್ತಾ ಇರಲಿಲ್ಲ. ಮಾತ್ ಅಂದ್ರೆ ಮಾತು ಚಾಣಕ್ಯದಲ್ಲಿ, ಮಾತಿನ ಚಾತುರ್ಯ ಇದ್ರಲ್ಲಿ ಚಾತುರ್ಯದಲ್ಲಿ ಆ, ಸುದೀಪ್ ಅವರಷ್ಟು Darshan ಬರ್ತಾ ಇರಲಿಲ್ಲ ಅಂತ. Darshan ಅವ್ರು ಹೆಂಗೆ ಅಂದ್ರೆ ಬಡಿ ಬಡಿ ಒಂಥರ ಅವರು ಗಟ್ಟಿ ಇದು, ಬಟ್ ಇವರು ಸ್ಮೂತ್ ಆಗಿ ಹ್ಯಾಂಡ್ಲ್ ಮಾಡ್ತಾರೆ.
ಹ್ಮ್
ಅದರಿಂದ ನಾವು ಯೋಚನೆ ಮಾಡಿ ಮಾತಾಡ್ತಾರೆ. ಅವ್ರು Darshan ಅವ್ರು ಆಗಲ್ಲ, ಏಕಾಏಕಿ ಬಿದ್ಬಿಡೋದು ಅವರು.
ಹ್ಮ್
ಆ ಥರ ಒಂದು ಇದು ಗಟ್ಟಿ ಪರ್ಸ.
ಹ್ಮ್ ಇನ್ನೋಣ Darshan ಅವ್ರದ್ದು ಸದ್ಯಕ್ಕೆ ನೋಡಿ, ಅವ್ರಿಗೆ ಕೋರ್ಟ್ ಆರ್ಡರ್ ಮಾಡಿದ್ರು ಇನ್ನು ದಿಂಬು ಮತ್ತೆ ಹಾಸಿಗೆ ಸಿಕ್ಕಿಲ್ವಂತೆ.
ಹ್ಮ್ ಹ್ಮ್
ಏನಿದು, ಏನ್ ಏನೆಲ್ಲ ನಡೀ
ಬಟ್ ಯಾಕೆಂದ್ರೆ ಇದು ಕಾನೂನು ಏನಿದೆ ಅದು ಎಲ್ಲರಿಗೂ ಒಂದೇ ಅಲ್ವಾ? ನಾವು Darshan ಅವರು ಈ ಫ್ಯಾನೇ ಇರ್ಬೋದು, ಕಾನೂನು ಅನ್ನೋದು ಯಾರಿಗೂ ತಪ್ಸ್ಕೊಳಕ್ ಆಗೋದಿಲ್ಲ ಅಲ್ವಾ?
ಹ್ಮ್
ಈಗ ಲಕ್ಷಾಂತರ ಜನ ಕೈದಿಗಳಿದ್ದಾರೆ, ಇವ್ರಿಗೆ ಒಂದ್ ಕಾನೂನು ಅವ್ರಿಗೆ ಒಂದ್ ಕಾನೂನು ಗೌರ್ಮೆಂಟ್ ಆಗ್ಲಿ ಮತ್ತೊಂದು ನ್ಯಾಯಾಲಯ ಆಗ್ಲಿ ಮಾಡಕ್ ಆಗೋದಿಲ್ಲ ಅಲ್ವರಾ?
ಹ್ಮ್
ನಾನು the Darshan film ಬಹಳ ನೋಡ್ತೀನಿ, ಎಲ್ಲ ಇದ್ ಮಾಡ್ತೀನಿ.
ಹ್ಮ್
ಬಟ್ ಕಾನೂನು ಇದ್ರಲ್ಲಿ ಸಿಗಾಕೊಂಡಾಗ ಅದೇನು ಕೋರ್ಟ್ ತೀರ್ಮಾನ ತಗೊಳುತ್ತೋ ಅದ್ರ ಮೇಲೆ ನಾವು ಇದ್ ಮಾಡ್ಲೇಬೇಕು.
ಹ್ಮ್
ಈಗ ಎಲ್ಲಾ ಕೈದಿಗಳು ತರನು ಅವರು ಇರ್ಬೇಕಾಗುತ್ತೆ ಅಲ್ವಾ?
ಹ್ಮ್ ಹ್ಮ್ ಹ್ಮ್
ಇವರು ಸ್ಟಾರು ಮತ್ತೊಂದು ಅಂತ ಹೇಳ್ಬಿಟ್ಟು ಕೊಡಕ್ ಆಗೋದಿಲ್ಲ ಯಾವುದೇ ಒಂದು ನ್ಯಾಯಾಲಯ ಆಗ್ಲಿ ಕಾನೂನಾಗ್ಲಿ.
ಹ್ಮ್ ಅಲ್ಲ, ಈಗ ಕೋರ್ಟ್ ಆರ್ಡರ್ ಮಾಡಿದ್ಯಂತೆ ಕೊಡಿ ಅಂದ್ಬಿಟ್ಟು, ಆದ್ರೆ ಜೈಲ್ನವ್ರು ಏನೋ ಎದುರ್ಕೊಳ್ತಾ ಇದಾರಂತೆ ಕೊಡಕ್ಕೆ.
ಹಾ ಹ್ಮ್ ಬಟ್ ಅದು ಅಲ್ಲಿ ಏನೋ ಇರ್ಬೋದೇನೋ ಸಮಥಿಂಗ್.
ಹಾ
ಹಾ, ಅವ್ರವ್ರ ಇಲ್ಲಿ ಅವ್ರಿಗೆ ಕೊಟ್ರೆ ಇವ್ರಿಗೆ ಏನೋ ಆ ಥರ ಎಲ್ಲ ಆಗುತ್ತೆ. ಮೊನ್ನೆ ಒಂದು ನಾವು ಇದನ್ನ ಟಿವಿಲಿ ನೋಡಿದ್ವಿ, ಯಾರೋ ಅವನು ಆ ಬಾ ಜೈಲಲ್ಲೇನೆ ಇದೆಲ್ಲ ಬರ್ತಡೇ ಎಲ್ಲ ಮಾಡ್ಕೊಂಡು ಇದೆಲ್ಲ ಮಾಡ್ಕೊಂಡು ಅವ್ನು ಯಾರೋ ಕಪ್ಪೆ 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 ಅವನ ಹೆಸರೇನೋ ಇದೆಯಲ್ಲ, ಅಂಥವ್ರನ್ನೆಲ್ಲ ಒಳಗಡೆ ಹೇಗೆ ಅವ್ರನ್ನ ಇದ್ ಮಾಡ್ತಾರೆ ಅಂತ.
ಹ್ಮ್ ಹ್ಮ್ ಹ್ಮ್
ಅಲ್ಲೇನ್ ಕಾನೂನು ಇಲ್ವಾ, ಮತ್ತೊಂದಿಲ್ಲ, ಏನಿಲ್ವಾ?
ಹ್ಮ್
ಅವ್ರಿಗೆ ಯಾಕೆ ಫ್ರೀಡಮ್ ಮಾತ್ರ ಕೊಡೋದು? ಪೊಲೀಸ್ನವರೇ ಅವ್ರಿಗೆ ಹೆಲ್ಪ್ ಮಾಡೋ ಇದಕ್ ಬಂದ್ಬಿಟ್ರೆ ನಮಗೆ ಇದು ಕೊಟ್ಟು ಏನ್ ಪ್ರಯೋಜನ ಅಲ್ವಾ?
ಹ್ಮ್ ಹ್ಮ್ ಅಲ್ಲ, ಈ ವ್ಯವಸ್ಥೆ ಏನಾರ ಹಾ
ಆ? ವ್ಯವಸ್ಥೆ ಬಹಳ ಹದ್ಗೆಡ್ತಾ ಇದೆ.
ಹ್ಮ್
ಬರ್ತೆ ಬರ್ತೆ ಏನು ಕೆಲವು ಚೌಕಟ್ಟಿನಲ್ಲಿ ಕಾನೂನುಗಳು ಬಹಳ ಇದಾಗ್ತಾ ಇದೆ. ದುಡ್ಡಿರೋನ್ಗೆ ಒಂಥರ, ಬಡವನಿಗೆ ಅದೇ ಬಡವಾದ್ರೆ ಎಲ್ಲ ಮೂಲೆಗೆ ಹಾಕಿ ರುಬ್ತಾರೆ, ಏನೋ ದುಡ್ಡಿರೋನಾದ್ರೆ ಎಲ್ಲ ಫೆಸಿಲಿಟಿ ಕೊಡ್ತಾರೆ ಅಲ್ವರ?
ಹ್ಮ್ ಹಾ ಹಾ
ಎಲ್ಲರಿಗೂ ಒಂದೇ ಕಾನೂನು ಇರ್ಬೇಕು ನಮ್ಮ ದೇಶದಲ್ಲಿ, ಎಲ್ಲರಿಗೂ ಒಂದೇ ಕಾನೂನು ಇರ್ಬೇಕು.
ಹ್ಮ್ ಹ್ಮ್
ತಪ್ಪಿಡಿ ತಪ್ಪು ಮಾಡಿದಾನ ಅವನಿಗೆ ಕರೆಕ್ಟಾಗಿ ಶಿಕ್ಷೆ ಕೊಡ್ಬೇಕು, ತಪ್ಪು ಮಾಡಿಲ್ಲ ಅಂದ್ರೆ ಬಿಟ್ಬೇಕು.
ಶಿಕ್ಷೆ ಕೊಡ್ಬೇಕು. ಹ್ಮ್ ಹ್ಮ್
ಇಲ್ಲಿ ಆ ಥರ ಆಗ್ತಾ ಇಲ್ಲ ನಮ್ಮ ಕಾನೂನು.
ಹ್ಮ್
ಏನು ಸಂವಿಧಾನ ಸರಿ ಇಲ್ವೋ, ಮಾಡಿ ಹಿಂದೆ ಮಾಡಿರೋ ಸರಿ ಇಲ್ವೋ ಗೊತ್ತಿಲ್ಲ.
ಹ್ಮ್
ಇದನ್ನ ಚೇಂಜ್ ಆಗ್ತಾ ಇಲ್ಲ.
ಹ್ಮ್
ಬರ ಬರ್ತಾ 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 ಯುವ ಪೀಳಿಗೆಗೆ ಬಹಳ ತೊಂದರೆ ಆಗ್ತಾ ಇದೆ ನನ್ನ ಅನಿಸಿಕೆ ಪ್ರಕಾರ.
ಅಲ್ಲ, ಈಗ Darshan ಅವ್ರ ವಿಚಾರದಲ್ಲೂ ಕೆಲವು ರಾಜಕಾರಣಿಗಳು ಎಲ್ಲ ಕುತಂತ್ರ ಮಾಡಿ ಆ, ಅವ್ರಿಗೆ ಇದು ಸುಪ್ರೀಂ ಕೋರ್ಟ್ಗೆ ಹೋಗಿ ಅಲ್ಲಿಂದ ಜಾಮೀನ್ ಕ್ಯಾನ್ಸಲ್ ಮಾಡಿಸಿದ್ರು ಅಂತೆಲ್ಲ ತುಂಬಾ ಜನ ಮಾತಾಡ್ತಾರೆ. ಏನ್ ನಿಜನಾ ಅದು, ಹೆಂಗೆ?
ಇಲ್ಲ ಸರ್, ಆ ಥರ ಈಗ ಕಾನೂನು ಚೌಕಟ್ಟಲ್ಲಿ ಬಂದಾಗ ಆ ಥರ ಆಗಿದ್ರೆ ಈಗ ನಮ್ಮ ದೇವೇಗೌಡರು ಮೊಮ್ಮ ಮೊಮ್ಮಗನ್ನ ಅವರು ಬಿಡ್ಬೋದಿತ್ತು ಅಲ್ವರ?
ಹ್ಮ್ ಪ್ರಜ್ವಲ್ ರೇವಣ್ಣ ಹ್ಮ್
ಶಿಕ್ಷೆ ಎಲ್ಲರಿಗೂ ಒಂದೇ.
ಹ್ಮ್
ಬಟ್ ಕೆಲವರು ತಪ್ಪಿಸ್ಕೊಂತಾರೆ, ಕೆಲವರು ಇದ್ ಮಾಡ್ತಾರೆ.
ಹ್ಮ್
ಏನೇನ್ ನಡೀತಾ ಇದೆ ನಮ್ಮ ಸಮಾಜದಲ್ಲಿ ಏನೋ ಗೊತ್ತಾಗ್ತಾ ಇಲ್ಲ.
ಹ್ಮ್
ಆ ಗೊತ್ತಿಲ್ಲ ಹೆಂಗ್ ನ್ಯಾಯಪರ ನಡಿಬೇಕ್ರಿ.
ಒಟ್ನಲ್ಲಿ ಎಲ್ಲ ನ್ಯಾಯಪರ ನಡಿಬೇಕು ಅಂತೀರಿ. ಹ್ಮ್
ಭಾಳ ಟೈಟ್ ಆಗ್ಬೇಕು ನಮ್ಮ ದೇಶದಲ್ಲಿ ಕಾನೂನು ಭಾಳ ಟೈಟ್ ಆಗ್ಬೇಕು.
ಹ್ಮ್
ನಮ್ಮ ಸಂವಿಧಾನಗಳು ಕೆಲವು ತಿದ್ದುಪಡಿ ಯಾವಾಗ ಏನ್ ಮಾಡಿದ್ದಾರೆ, ಹಿಂದೆ ಏನ್ ಮಾಡಿದ್ದಾರೆ, ಅದು ಏನಿತ್ತು ಒಂದು ಐವತ್ತು ವರ್ಷಕ್ಕೆ ಅಂತ ಇತ್ತು.
ಹ್ಮ್ ಹ್ಮ್
ಇವಾಗ ಏನಾಗ್ತಿದೆ, ನೂರು ವರ್ಷ ಹತ್ತತ್ರ ಬಂದ್ರು ಅದನ್ನೇ ಇದ್ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಈಗ ಏನಾಗಿದೆ, ಜನಸಂಖ್ಯೆ ಜಾಸ್ತಿ ಆಯ್ತು. ಅವಾಗ ಜನಸಂಖ್ಯೆ ಕಮ್ಮಿ ಇತ್ತು. ಆ ಒಂದು ಆಯಕಟ್ಟು ನೋಡಿ ಅವರು ಸಂವಿಧಾನಗಳನ್ನ ಇದ್ ಮಾಡ್ಕೊಂಡಿದ್ರು. ಇವಾಗ ಅತಿಯಾಗಿ ಜನಸಂಖ್ಯೆ ಜಾಸ್ತಿ ಬೆಳೀತಾ ಇದೆ ಅಲ್ವರಾ?
ಹ್ಮ್
ಹಂಗಾಗಿ ಇನ್ನು ಚೇಂಜಸ್ ಈಗಿನ ತಕ್ಕಂತೆ ಚೇಂಜ್ ಮಾಡಬೇಕು. ಈ ಉತ್ತರ ಪ್ರದೇಶದಲ್ಲಿ ಯೋಗಿ ಅವರು ಯಾವ ತರ ಒಂದು ಕಟ್ಟುನಿಟ್ಟಿನ ಕ್ರಮ ತಗೊಳ್ತಾ ಇದ್ದಾರೆ, ಆ ಥರ ಖಂಡಿತ ತಗೊಳ್ಬೇಕ್ರಿ.
ಹ್ಮ್
ರಿಯಲ್ ಸ್ಟಾರ್ ಅಂತ ಹೇಳ್ಬೋದು ನಾವು ಇವ್ರಿಗೆ.
ಹ್ಮ್ ಆ ರೀತಿ ಒಬ್ಬ ಮುಖ್ಯಮಂತ್ರಿ ನಮ್ಮ ಕರ್ನಾಟಕಕ್ಕೆ ಬೇಕು ಅಂತೀರ?
ಆಗಿದ್ಯಾ ಕರ್ನಾಟಕಕ್ಕೆ ಬೇಕು ನನ್ನ ಅನಿಸಿಕೆ ಪ್ರಕಾರ.
ಹ್ಮ್ ಹ್ಮ್
ನಮ್ಗೆ ರಾಜಕೀಯ ಯಾವುದೋ ಅದಿರ್ಲಿ ಇದಿರ್ಲಿ ಎಲ್ಲ, ಒಬ್ಬ ವ್ಯಕ್ತಿ ಕ- ಕ- ಖಡಕ್ಕಾಗಿ ನಿರ್ಧಾರ ತಗೊಂಡು ಒಳ್ಳೆ ರೀತಿನಲ್ಲಿ ಇದು ಇದು ಕೊಡ್ತಾರಲ್ಲ ಜನಗಳಿಗೆ, ಅದು ಆ ಥರ ಒಬ್ಬ ವ್ಯಕ್ತಿ ಬೇಕು ಅಂತ ನನ್ನ ಅನಿಸಿಕೆ.
ಹ್ಮ್ ಹೌದು.